ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಇವತ್ತು ದ್ವಾದಶಿ ದಿನ ಒಂದು ಸಣ್ಣ ವ್ಲಾಗ್ ಮಾಡ್ತಾಯಿದ್ದೀನಿ, ಕುಕ್ಕಿಂಗ್ ವ್ಲಾಗ್ ಅಂತ ಹೇಳ್ಬೋದು. ಇವತ್ತು ಏನು ವಿಶೇಷತೆ ಅಂತಂದರೆ ಅನ್ನದ ಗಂಜಿಯನ್ನು ಮಾಡ್ತಾಯಿದ್ದೀನಿ. ದ್ವಾದಶಿ ದಿನ ಅನ್ನದ ಗಂಜಿ ದೇವರ ನೈವೇದ್ಯಕ್ಕೆ ಮಾಡ್ಕೋಬೋದು. ತುಂಬ ಬೇಗನೆ ಆಗುತ್ತೆ ಸ್ನೇಹಿತರೆ, ನಿಮಗೂ ತೋರಿಸೋಣ ಅಂತ ವಿಡಿಯೋ ಮಾಡಿದ್ದೀನಿ. ಈಗ ಸ್ಟವ್ಗೆಲ್ಲ ಪೂಜೆ ಮಾಡಿಕೊಂಡೆ. ಈಗ ನಾನು ನೀರು ತುಂಬಿಟ್ಕೊಂಡಿದ್ದೀನಿ ಅಡುಗೆಗೆ ಅಂತ, ಬೋರ್ವೆಲ್ ನೀರು. ಅಡುಗೆ ಶುರು ಮಾಡೋಣ ಸ್ನೇಹಿತರೆ. ಈಗ ಫಸ್ಟು ಅಕ್ಕಿ ತೊಳ್ಕೊಂಡ್ಬಿಟ್ಟು ನಾನು ಅನ್ನಕ್ಕೆ ಇಡ್ತಾಯಿದ್ದೀನಿ. ಇದು ಗಂಜಿಗೂ ಆಗುತ್ತೆ ಮತ್ತು ಊಟಕ್ಕೆ ಅನ್ನಕ್ಕೂ ಸಹ ಆಗುತ್ತೆ ಅಂತ ಒಟ್ಟಿಗೆ ನಾನು ಅನ್ನಕ್ಕೆ ಇಟ್ಬಿಡ್ತಾಯಿದ್ದೀನಿ. ಒಂದು ಕಡೆ ಅನ್ನಕ್ಕೆ ಇಟ್ಬಿಟ್ಟು ನಾನು ಒಂದು ಕಡೆ ಬೇಳೆಗೆ ಇಟ್ಬಿಟ್ರೆ ಎರಡು ಒಟ್ಟೊಟ್ಟಿಗೆ ಆಗುತ್ತೆ, ನನಗೆ ಬೇರೆ ಅಡುಗೆನೂ ಸಹ ಆಗುತ್ತೆ ಅಂತ ಹೀಗೆ ನಾನು ಮಾಡ್ತಾಯಿದ್ದೀನಿ. ಒಂದು ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ. ಈಗ ನೋಡಿರಿ, ಒಂದು ಬಾಣಲಿ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಇದನ್ನು ನಿಮಗೆ ತೋರಿಸಿದ್ದೀನಾಗಲೇ, ನಿಮಗೆಲ್ಲ ಗೊತ್ತಿರುತ್ತೆ. ಇದೇನಕ್ಕೆ ಅಂತಂದರೆ ತೊವ್ವೆ ಮಾಡ್ತಾಯಿದ್ದೀನಿ, ಸೊಪ್ಪಿನ ತೊವ್ವೆ, ದಂಟಿನ ಸೊಪ್ಪಿಂದು. ಅದಕ್ಕೋಸ್ಕರ ಖಾರಕ್ಕಾಗಿ ನಾನು ಇದನ್ನು ಹೀಗೆ ಹುರ್ಕೊತಾ ಇದ್ದೀನಿ. ಈ ರೆಸಿಪಿ ನೀವು ನೋಡಿರ್ತೀರ ಸ್ನೇಹಿತರೆ, ನನ್ನ ಕುಕ್ಕಿಂಗ್ ಚಾನಲಲ್ಲಿ ಹಾಕಿದ್ದೀನಿ ನಾನು ತೊವ್ವೆ ಹೇಗೆ ಮಾಡೋದು ಅಂತ. ಸೇಮ್ ಅದೇ ಥರನೇ ಹಸಿಮೆಣ್ಸಿನ್ಕಾಯಿ, ಮೆಂತ್ಯ, ಸ್ವಲ್ಪ ಜೀರಿಗೆ ಒಂದು ಸ್ವಲ್ಪ ಜಾಸ್ತಿ, ಮತ್ತು ಒಣಕೊಬ್ಬರಿ, ಇದಿಷ್ಟನ್ನು ಹುರ್ಕೊಂಡು ತೆಕ್ಕೊತೀನಿ. ಇದರಲ್ಲಿ ಇನ್ನೊಂದು ರೆಸಿಪಿ ಮಾಡ್ಬೋದು ನಾವು, ಅದನ್ನು ಹೇಳ್ತೀನಂತೆ ನಿಮಗೆ. ಈಗ ನಾನು ಒಂದು ಕಡೆ ಬೇಳೆಗಿಟ್ಬಿಟ್ಟಿದ್ದೀನಿ. ನಾವು ಫಸ್ಟು ಗಂಜಿ ರೆಸಿಪಿಯನ್ನು ನೋಡ್ಕೊಂಬಿಡೋಣ ಸ್ನೇಹಿತರೆ. ಸ್ವಲ್ಪ ನಾನಿಲ್ಲಿ ಕಾಯಿ ತುರಿಯನ್ನು ತೊಗೊಂಡಿದ್ದೀನಿ, ಒಂದು ಅರ್ಧ ಹೋಳಿನಲ್ಲಿ ಒಂದು ಸ್ವಲ್ಪ ಅಂತ ಹೇಳ್ಬೋದು. ನಾನು ಸ್ವಲ್ಪನೇ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಇದನ್ನು ಫಸ್ಟು ರುಬ್ಕೊಂಬಿಡೋಣಂತೆ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನಾವು ಪೇಸ್ಟ್ ಥರ ಕಾಯಿ ತುರಿಯನ್ನು ರುಬ್ಕೋಬೇಕು. ಚಟ್ನಿ ಹೇಗೆ ಮಾಡ್ತೀವಲ್ವ ಅದೇ ಥರನೇ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಇದನ್ನು ನುಣ್ಣಗೆ ರುಬ್ಕೋಬೇಕು. ಕೆಲವರು ಇದನ್ನು ಹಾಲನ್ನ ತೆಕ್ಕೊಂಡು ಹಾಕ್ತಾರೆ, ನಾನೇನು ಹಾಲು ತೆಗಿತಾ ಇಲ್ಲ ಸ್ನೇಹಿತರೆ, ಕಾಯಿ ಸಮೇತನೇ ನಾನು ಇದನ್ನು ಹಾಕ್ತಾಯಿದ್ದೀನಿ. ನೋಡಿರಿ, ಈ ಥರ ನುಣ್ಣಗೆ ಚಟ್ನಿ ಥರ ಕಾಯನ್ನು ರುಬ್ಕೊಂಡಿದ್ದೀನಿ. ಈಗ ಇದೇ ಒಂದು ಜಾರಿಗೆನೆ ನಾನು ಹಸಿಮೆಣ್ಸಿನ್ಕಾಯಿ ಎಲ್ಲ ಹುರ್ಕೊಂಡಿದ್ನಲ್ಲ ಅದನ್ನು ಹಾಕಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಇದನ್ನು ನಾವು ಈ ಪೇಸ್ಟನ್ನು ಒಂದು ಸ್ವಲ್ಪ ಮೊಸರಿಗೆ ಹಾಕಿ ಕಲಿಸ್ಬಿಟ್ಟು ಒಗ್ಗರಣೆಯನ್ನು ಕೊಟ್ಟರೆ ಒಂದು ಸ್ವಲ್ಪ ಚಟ್ನಿ ಥರ ಆಗುತ್ತೆ, ಬಜ್ಜಿನೂ ಸಹ ಹೇಳ್ಬೋದು. ತುಂಬ ರುಚಿಯಾಗಿರುತ್ತೆ ಊಟದ ಜೊತೆ ಅನ್ನಕ್ಕೆ ಕಲಿಸ್ಕೊಂಡು ತಿನ್ನೋದಕ್ಕೆ. ಇವತ್ತು ತುಂಬ ಸಿಂಪಲ್ ಅಡುಗೆ ಸ್ನೇಹಿತರೆ, ತುಂಬ ಬೇಗನೆ ಮಾಡಬೇಕು ಅಂತ ಹೀಗೆ ಮಾಡಿದೆ.
ಇಲ್ಲಿ ನೋಡ್ರಿ, ಅನ್ನ ಆಗಿದೆ. ಅನ್ನದಲ್ಲಿ ನಾನು ಒಂದೆರಡು ಮೂರು ಸೌಟಾಗಷ್ಟು ಅನ್ನವನ್ನು ತೆಕ್ಕೊಂಡಿದ್ದೀನಿ. ಇದರಿಂದ ನಾನು ಗಂಜಿಯನ್ನು ರೆಡಿ ಮಾಡ್ತೀನಿ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರೋ ನೋಡ್ಕೊಳ್ರಿ ಸ್ನೇಹಿತರೆ. ಒಬ್ಬರಿಗೆ ಒಂದು ಸೌಟು ಲೆಕ್ಕ ಆದರೆ ಸಾಕಾಗುತ್ತೆ, ಅದು ನಿಮಗೆ ಜಾಸ್ತಿನೇ ಆಗ ಹಾಗಾಗಿ ನೋಡ್ಕೊಂಡು ಹಾಕ್ಕೊಳ್ರಿ. ನಾನಿಲ್ಲಿ ಒಂದು 3ರಿಂದ 4 ಸೌಟು ಅನ್ನವನ್ನು ಹಾಕ್ಕೊಂಡು ಈ ಥರ ಫಸ್ಟು ಮೆತ್ತಗೆ ಮಾಡ್ಕೊತಾ ಇದ್ದೀನಿ. ಅನ್ನ ಸ್ವಲ್ಪ ಮೆತ್ತಗಾದ ಮೇಲೆ ನಾವು ರುಬ್ಕೊಂಡಿದ್ವಲ್ವ ಕಾಯಿನ, ಅದನ್ನು ಹಾಕ್ಬಿಡಬೇಕು. ಇನ್ನು ಸ್ವಲ್ಪ ನೀರು ಹಾಕಿ ನೀಟಾಗಿ ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ನಿಮಗೆ ಇದು ಗಟ್ಟಿ ಅನ್ನಿಸ್ತು ಅಂತಂದರೆ ಸ್ವಲ್ಪ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ನೀವು ಇದನ್ನು ತೆಳುವಾಗಿ ಮಾಡ್ಕೋಬೋದು, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಇಲ್ಲ ಕಾಯಿ ಹಾಲು ತೆಕ್ಕೊಂಡಿದ್ದೀವಿ ನಾವು ಸ್ವಲ್ಪ ಅಂತಂದರೆ ಕಾಯಿ ಹಾಲು ಸಹ ಹಾಕ್ಕೋಬೋದು. ನಾನು ಹಾಲೇನು ತೆಗ್ದಿಲ್ಲ, ಕಾಯಿ ರುಬ್ಬಿರೋದನ್ನೇ ಹಾಕ್ಕೊಂಬಿಟ್ಟಿದ್ದೀನಿ. ಈಗ ನನಗೆ ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ, ಅದಕ್ಕೋಸ್ಕರ ಒಂಚೂರು ನೀರು ಹಾಕ್ಕೊಂಡು ಇದನ್ನು ಒಂದು ಕುದಿ ಬರಬೇಕು, ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿರಿ ಹೀಗೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದ್ದು ನೈವೇದ್ಯ ಮಾಡ್ಬೋದಾ ಅಂತ ತುಂಬ ಸಲ ಕೇಳಿದ್ರಿ. ಅಡುಗೆಗೆ ಉಪ್ಪು ಹಾಕಿ ಅಡುಗೆಯನ್ನು ಮಾಡಿ ದೇವರಿಗೆ ನೈವೇದ್ಯ ಮಾಡ್ಬೋದು. ಆದರೆ ಎಲೆಯಲ್ಲಿ ಅಥವಾ ತಟ್ಟೆಯಲ್ಲಿ ಅಡುಗೆ ಬಡಿಸಿದ ಮೇಲೆ ತಟ್ಟೆಯಲ್ಲಿ ಉಪ್ಪನ್ನು ಹಾಕಬಾರ್ದು. ಈಗ ನೋಡಿರಿ, ನಾನು ತುಪ್ಪದಲ್ಲಿ ಜೀರಿಗೆಯನ್ನು ಹಾಕಿ ಒಗ್ಗರಣೆ ಮಾಡ್ಕೊಂಡಿದ್ದೆ. ಅದಕ್ಕೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ತುಪ್ಪದಲ್ಲೇ ಮಾಡಬೇಕು ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಬರೀ ಜೀರಿಗೆ ಅಷ್ಟೇ ಹಾಕಬೇಕು, ಸಾಸಿವೆ ಹಸಿಮೆಣಸು ಅದೆಲ್ಲ ಏನು ಬೇಡ. ಬರೀ ಜೀರಿಗೆ ತುಪ್ಪದಲ್ಲಿ ಒಗ್ಗರಣೆ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂಚೂರು ಹಿಂಗಿದ್ರೆ ಹಾಕ್ಕೊಳ್ರಿ, ಬೇಡ ಅಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡ್ಕೋಬೋದು. ಒಗ್ಗರಣೆ ಇದಕ್ಕೆ ಹಾಕಿದ್ದೀನಿ. ಈಗ ಗಂಜಿ ರೆಡಿ ಆಯಿತು. ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಸ್ನೇಹಿತರೆ. ಉಪವಾಸ ಮಾಡಿದಂಥ ಮರುದಿನ ಇದನ್ನು ತಿನ್ನಬೇಕು ಅಂತ ಹೇಳ್ತಾರೆ. ಈಗ ಪೂಜೆ ಎಲ್ಲ ಆಗಿದೆ ನಮ್ಮನೆಯಲ್ಲಿ, ನೈವೇದ್ಯ ಸಹ ಆಗಿದೆ ದೇವರಿಗೆ. ಏನೇನು ಅಡುಗೆ ಮಾಡಿದೆ ಅಂತಂದರೆ ತುಂಬ ಸಿಂಪಲ್ ಸ್ನೇಹಿತರೆ. ಹೇಳಿದ್ನಲ್ಲ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹುರ್ಕೊಂಡಲ್ಲ, ಅದನ್ನು ರುಬ್ಕೊಂಡಿದ್ದು ಒಂದು ಸ್ವಲ್ಪ ತವೆಗೆ ಹಾಕಿದೆ, ಇನ್ನು ಸ್ವಲ್ಪ ಮಿಕ್ಕಿತ್ತು ಅದಕ್ಕೆ ಮೊಸರು ಹಾಕಿ ಕಲಸಿ ಒಗ್ಗರಣೆ ಕೊಟ್ಟಿದ್ದೀನಿ. ಇನ್ನು ಗಂಜಿ ರೆಡಿಯಾಗಿದೆ, ಅನ್ನದ ಗಂಜಿ. ಮತ್ತು ಒಂದು ಕಡೆ ತವೆ ಕುದೀತಾ ಇದೆ, ಇನ್ನೊಂದು ಕಡೆ ಸಾರು ಸಹ ಆಗ್ತಾಯಿದೆ. ಇದಿಷ್ಟು ದ್ವಾದಶಿಯ ಅಡುಗೆ. ತುಂಬ ಸಿಂಪಲ್ಲಾಗಿ ಬೇಗನೆ ಮಾಡುವಂತಹ ಅಡುಗೆ ಅಂತ ಹೇಳ್ಬೋದು. ಮುಖ್ಯವಾಗಿ ಗಂಜಿ ತೋರಿಸ್ಬೇಕು ಅಂತಲೇ ಈ ವಿಡಿಯೋ ಮಾಡಿದ್ದು ಸ್ನೇಹಿತರೆ. ದ್ವಾದಶಿ ದಿನ ಏನು ಅಡುಗೆ ಮಾಡ್ಕೋಬೇಕು ಅಂತ ತುಂಬ ಜನ ಕೇಳ್ತಾ ಇರ್ತೀರ. ತುಂಬ ಸಿಂಪಲ್ಲಾಗಿ ಅನ್ನದ ಗಂಜಿಯನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸಿದೆ. ಇದನ್ನು ದೇವರ ನೈವೇದ್ಯಕ್ಕೆ ಇಡ್ಬೋದು, ಮತ್ತು ನೀವು ತಿನ್ನೋದಕ್ಕೂ ಅನುಕೂಲ ಆಗುತ್ತೆ. ಕೆಲವರು ಗಡಿಬಿಡಿಯಲ್ಲಿ ಆಫೀಸ್ಗೆಲ್ಲ ಹೋಗೋರು ಇರ್ತೀರ, ಹಾಗಾಗಿ ಸಿಂಪಲ್ಲಾಗಿ ಮಾಡಿಕೊಂಡು ತಿನ್ಬೋದು, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹಾಗಾಗಿ ನೀವು ಎಲ್ಲ ನೆಕ್ಸ್ಟ್ ದ್ವಾದಶಿ ದಿನ ಟ್ರೈ ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವೀಡಿಯೋ ಒಟ್ಟಿಗೆ ಸಿಗ್ತೀನಿ. ನಮಸ್ಕಾರ.